ಶಾಸಕಿ lakshmi hebbalkar ವಿರುದ್ಧ ಡಿಸಿಎಂ Savadi ವಾಗ್ದಾಳಿಯನ್ನ ಮಾಡಿದ್ದಾರೆ. Hebbalkar ಕೂಡ bjp ಗೆ ಬರುವ ಮನಸ್ಸನ್ನ ಮಾಡಿರಬೇಕು, lakshmi hebbalkar ಸಿಕ್ಕರೆ ಈ ಬಗ್ಗೆ ಮಾತನಾಡ್ತೇನೆ ಅಂತ ಉಪಮುಖ್ಯಮಂತ್ರಿ laxman savadi ಅವರು lakshmi hebbalkar ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಯಾಕೆಂದ್ರೆ lakshmi hebbalkar ನಿನ್ನೆ ಅಷ್ಟೇ ಮಹೇಶ್ ಕುಮಟಳ್ಳಿಯ ವಿರುದ್ಧ ಸಾಕಷ್ಟು ವಾಗ್ದಾಳಿಯನ್ನ ಮಾಡಿದ್ರು. ಈಗ laxman savadi ಅವರು lakshmi hebbalkar ಅವರ ವಿರುದ್ಧ ವಾಗ್ದಾಳಿಯನ್ನ ಮಾಡಿದ್ದಾರೆ. ಕೈಕಾಲು ಹಿಡಿದು ಅನುದಾನ ತರಬಹುದಿತ್ತು ಅಂತ ಲಕ್ಷ್ಮಿ ಅವರು ಏನ್ ಹೇಳಿದ್ರು ಅದಕ್ಕೆ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಈ ಹಿಂದಿನ ಸಮ್ಮಿಶ್ರ ಸರ್ಕಾರದಲ್ಲಿ ಆ ಸಂಸ್ಕೃತಿ ಇತ್ತು, ನಮ್ಮ ಪಕ್ಷದಲ್ಲಿ ಕಾಲಿಗೆ ಬೀಳುವಂತಹ ಸಂಸ್ಕೃತಿನೇ ಇಲ್ಲ. ಲಕ್ಷ್ಮಿ Hebbalkar ಗೆ ಟಾಂಗ್ ಕೊಟ್ಟಿದ್ದಾರೆ ಡಿಸಿಎಂ.
ಕುಡ್ದಂತ ಮಕ್ಕಳು ಬದುಕ್ತಾ ಇಲ್ಲ, ಇನ್ನು ವಿಷ ಕುಡ್ದಂತವ್ರು ಬದುಕ್ತಾರ?
ಫೋನ್ ಕೊಡ್ತೀನಿ, ಫೋಟೋ ಹೊಡಿತಿಲ್ಲ.
ನೀವೇ ವಿಚಾರ. ನಮಗ್ ಜನ್ಮ ಕೊಟ್ಟಂತ ತಾಯಿ ಒಂದಿದ್ರೆ, ನಮಗ್ ಜಗತ್ತನ್ನ ತೋರಿಸಿದಂತ ತಾಯಿ ನಮ್ಮ ಪಕ್ಷ. ನಮ್ಮ ಪಕ್ಷಕ್ಕೆ ದ್ರೋಹ ಮಾಡಿ ಹೋಗಿದ್ದಾರೆ. ಎದಕ್ಕೂ ಇಲ್ಲ, ಇವ್ರಿಗೆ ಅನುದಾನ ಕೊಡ್ಲಿಲ್ಲ. ಕೊಟ್ಟ ಕುದುರೆಯನ್ನ ಹತ್ತಾಕ ಬರ್ದಂತ ಇನ್ನೊಂದು ಕುದುರೆಯನ್ನ ಹತ್ತುತ್ತೆ ಅನ್ನುವಂತ ವೀರನೂ ಅಲ್ಲ, ಶೂರನಲ್ಲ, ಡ್ಯಾಶ್ ಡ್ಯಾಶ್ ಅಲ್ಲ.
ಏನು ಸರ್?
ಅವರು ಯಾವ ಅರ್ಥ- ಅರ್ಥದಿಂದ ಹೇಳಿದಾರೋ ನನಗೆ ಗೊತ್ತಿಲ್ಲ. ಬಹುಶಃ ಅವರು ಕೂಡ ಏನಾದ್ರೂ ನಮ್ಮ ಪಕ್ಷಕ್ಕೆ ಬರ್ಲಿಕ್ಕೆ ಏನಾದ್ರೂ ಆಲೋಚನೆ ಮಾಡಿದಾರೋ ಏನೋ ನೋಡಬೇಕು.
ಯಾಕಂದ್ರೆ ಅವರು ಅವ್ರ ಪಾರ್ಟಿಯಲ್ಲಿ ಕೆಲವೊಂದಿಷ್ಟು,
ಸಿಕ್ಕರೆ ನಾನು ಮಾತಾಡ್ತೀನಿ ಬೇಕಂದ್ರೆ ಅವರು. ಮಾತಾಡ್ತೀರಾ ಸರ್? ಹ್ಞೂ, ಸಿಕ್ಕರೆ ನನಗೆಲ್ಲಾದ್ರೂ ಭೇಟಿ ಆದರೆ ನಾನು ಕೇಳ್ತೀನಿ.
ಯಾಕಂದ್ರೆ.
ಧ್ರುವೀಕರಣದಲ್ಲಿ ನೀವೇ ಏನಾದರೂ ಬರಲಿಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ರೆ ಬನ್ನಿ, ನಾವು ನಮ್ಮ ಪಕ್ಷಕ್ಕೆ ನಿಮ್ಮನ್ನು ಸ್ವಾಗತ ಮಾಡ್ತೀವಿ ಅಂತೇಳಿ. ಯಾಕಂತಂದ್ರೆ ಸೋದರಿ ಸಮಾನರವರು, ನಾನು ಕೇಳಲಿಕ್ಕೆ ಏನೋ ತಪ್ಪಿಲ್ಲ, ನಾನು ಕೇಳ್ತೀನಿ.
ಒಮ್ಮನೆ.
ಒಟ್ಟು ಇವತ್ತಿನ ಸ್ಥಿತಿಯಲ್ಲಿ ನೋಡಿದರೆ ಒಟ್ಟಾರೆ congress ದಲ್ಲಿ ಗೊಂದಲದ ಗೂಡಿದೆ. ಆ ಗೊಂದಲದ ಗೂಡದಲ್ಲಿ ನಾವು ಇನ್ನು ಮುಂದೆ ನಮಗೆ ರಾಜಕೀಯ ಭವಿಷ್ಯ ಇಲ್ಲ ಅಂತ ತಿಳ್ಕೊಂಡು ಬಹಳಷ್ಟು ಜನ ಆ ಥರದ ಚಿಂತನೆ ಪ್ರಾರಂಭ ಆಗಿದೆ.
ಅಂದಾಜು.
ಈ ಚುನಾವಣೆ ಕಳೀಲಿ, ಕಳೆದ ಮೇಲೆ ಆ, ನೋಡೋಣ. ನಾವು ನಮಗೆ ಯಾರು ಸಂಪರ್ಕ ಮಾಡಿದರೆ ಯಾರ್ಯಾರ್ದು ಅವ್ರದ್ದು ಭಾವನೆಗಳೇನಿದಾವೋ ಅದನ್ನು ತಿಳ್ಕೊಂಡು ಅದನ್ನ ಬಗ್ಗೆ ನಾವು.